ಅಣ್ಣ, ಎಲ್ಲಾಯ್ತು, ಯಾವಾಗಾಯ್ತು ಇದು, ಇದೆಲ್ಲಿ ಆಗಿರೋದು ಅಂತ?
ಇದು ಹುಣಸೂರ್ ಬೈಪಾಸ್ ರೋಡ್ ಅಲ್ಲಿ ಸ್ಕೈ ಅಂತ ಇದೆ. ಎರಡು ಮುಕ್ಕಾಲಲ್ಲಿ ನಡೆದಿರೋಂತ ಘಟನೆ. ನಾಲ್ಕು ಜನ ಬಂದು ಮಾಸ್ಕ್ ಮುಸ್ಕುದಾರಿಗಳು ಬಂದು ಕತ್ಕೊಂಡು ಹೋಗಿರೋದು.
ಅಣ್ಣ, ಏನೇನ್ ತಗೋಗಿದ್ದಾರೆ ಅಂತ ನಿಮ್ಗೆ ಏನಾರ ಕನ್ಫರ್ಮ್ ಇದೆಯಾ?
ಮಾಹಿತಿ ಏನು ಇಲ್ಲ. ನಾನು ನೋಡ್ದಂಗೆ ಸಿಲ್ವರ್ ಮಾತ್ರ ಅಲ್ಲೇ ಇದೆ.
ಹಾ,
ಗೋಲ್ಡ್ ಎಲ್ಲ ತಗೊಂಡು ಹೋಗಿದ್ದಾರೆ. ಗೋಲ್ಡ್ ಮಾತ್ರ ಇದೆ, ಗೋಲ್ಡ್ ಮಾತ್ರ ತಗೊಂಡು ಹೋಗಿದ್ದಾರೆ. ಸಿಲ್ವರ್ ಹಂಗೆ ಇದೆ.
ಅಂಗಡಿ ಏನಾರ ಡೋರ್ ಹಾಕಿತ್ತಾ ಅಂತ?
ಇಲ್ಲ ಇಲ್ಲ, ಡೋರ್ ಏನು ಹಾಕಿಲ್ಲ.
ಹಾ, ಪ್ರತಿನಿತ್ಯ ಹೆಂಗ್ ನಡೀತಿತ್ತು, ದಿನನಿತ್ಯ ಹಂಗೆ ಏನಾರ ಅಂಗಡಿ ಚಿನ್ನದ ಅಂಗಡಿ ನಡೀತಿತ್ತಾ ಅಂತ ಸ್ಕೈ?
ಡೋರ್ ಓಪನ್ ಅಲ್ಲೇ ಇತ್ತು. ಇದು ಸ್ಕೈ ಹೊಸದಾಗಿದ್ದು ಇದೇ ವರ್ಷದಲ್ಲಿ ಹುಣಸೂರಲ್ಲಿ ಸ್ಟಾರ್ಟ್ ಆಗಿರೋದು.
ಅಣ್ಣ, ಬೈಟ್ ತಗೋತಾ ಇದ್ದೀನಿ, ಹಾಕ್ಕೊಡ್ತೀನಿ ಅಣ್ಣ.
ಇದು ಹೊಸ ಬ್ರಾಂಚ್ ಓಪನ್ ಆಗಿರೋದು ಹುಣಸೂರು ಬ್ರಾಂಚ್. ಇದು ಒಂದು ವರ್ಷದಿಂದಲೇ ಸ್ಟಾರ್ಟ್ ಆಗಿರೋದು ಇದು.
ಸರಿ ಸರಿ, ಆಯ್ತು.
ಹಾ ಅಣ್ಣ, ನೀವೇನಾರ ನೋಡಿದ್ರ ಪ್ರತ್ಯಕ್ಷ ಸಾಕ್ಷಿಯಾಗಿ ಅಂತ ಏನಾರ
ಇಲ್ಲ ಇಲ್ಲ, ನಾನು ವಿಷಯ ತಿಳಿದು ಇಲ್ಲಿಗೆ ಬಂದಿದ್ದು ಅಷ್ಟೇ.
ಹ್ಮ್
ಯಾವ್ದ್ರಲ್ಲಾರು ಯಾವ್ದ್ರಲ್ಲಿ ಬಂದಿದ್ರು ಏನಾರು ನೆನ್ಪ ನೆನಪಿದ್ಯಾ ಅಣ್ಣ ನಿಮಗೆ?
ಇದೆಯಾ?
ದುಸ್ ದುಷ್ಕರ್ಮಿಗಳು ಎರಡು ಬೈಕಲ್ಲಿ ಬಂದಿದ್ರು ಅಂತ ಮಾಹಿತಿ ಇದೆ ಅಷ್ಟೇನೆ. ನೋಡ್ದವ್ರು ಹೇಳ್ತಾವ್ರು ಬೈಕಲ್ಲಿ ಬಂದಿದ್ರು ಅಂತ.
ಅಣ್ಣ, ಎಲ್ಲ ಹುಡುಗರು ಯಂಗ್ಸ್ಟಾರು ಎಲ್ಲ. ಅಣ್ಣ, ಇದು ಎಲ್ಲಾಗಿದೆ, ಹೆಂಗ ಹೇಗಾಗಿದೆ ಅಂತ?
ಸರ್, ಇದು ಹುಣಸೂರು ಬೈಪಾಸ್ ರೋಡ್. ಹೊಸದಾಗಿ ಸ್ಕೈ ಅಂತ ಓಪನ್ ಆಗಿತ್ತು ಒಂದ್ ವರ್ಷದ ಹಿಂದೆ. ಆ, ನಾಲ್ಕೈದು ಜನ ಬಂದು ಕತ್ಕೊಂಡು ಹೋಗಿದ್ರು. ಗನ್ ಗನ್ ಇತ್ತಂತ ಜೊತೆಲಿ. ಅದು ನಾವು ತಿಳ್ಕೊಂಡಿದ್ವಿ ಅಷ್ಟೇ. ನಾವಂತೂ ಕಣ್ಣಾರೆ ನೋಡಿಲ್ಲ. ನಮ್ಗೆ ಗೊತ್ತಾಗಿದ್ದು ನಾವು ಬಂದಿದ್ವಿ.
ಎಷ್ಟೊತ್ತಲ್ಲಾಗಿದ್ದು ಅಂತ ಇದು?
ಸರ್, ಎರಡು ಎರಡೂವರೆ ಅಲ್ಲಿ ಅಂತ ಹೇಳ್ತವ್ರೆ.
ಸರ್, ಏನೇನ್ ತಗೋ ಹೋಗಿರ್ಬೋದು ಸರ್?
ಅದು ಗೊತ್ತಿಲ್ಲ.
ಏನ್ರಲ್ಲಿ ಬಂದಿದ್ರು ಅವರು?
ಬೈಕಲ್ಲಿ ಬಂದಿದ್ರು ಅಂತ ಕೇಳಿಸ್ಕೊಂಡಿದೀವಿ ಅಷ್ಟೇ.
ಈಗ ಬೈಕಲ್ಲೇ ಬಂದು ಬೈಕಲ್ಲೇ ಹೋಗಿರೋದಾ ಸರ್ ಅದು?
ಇರ್ಬೇಕು ಸರ್ ಅದು.
ಬೈಕಲ್ಲೇ ಬಂದು ಬೈಕಿಗೆ ಯಾವುದೇ ರೀತಿ ನಂಬರ್ ಪ್ಲೇಟ್ಗಳು ಇಲ್ಲ ಅಂತ ಮಾಹಿತಿ ಇದೆ ಸರ್.
ಸರ್, ಮುಸ್ಕುದಾರಿಗಳು ಏನಾರ ತಲೆಗೆ ಟೋಪಿ
ತಲೆಗಿಲೆಗೆ ಏನಿಲ್ಲ, ಎಲ್ಲ ಮಾಸ್ಕ್ ಹಾಕೊಂಡು ನಾಲ್ಕು ಜನ ಬಂದು ಗನ್ ತೋರಿಸಿ ತಗೊಂಡೋಗಿರೋದು ಅಂತ ಮಾಹಿತಿ ಇದೆ ಸರ್.
ಬಂದಿತ್ತ ಸರ್ ಕೈಯಲ್ಲಿ ಅಂತ?
ಬಂದೂಕಿತ್ತು ಅಂತ ಮಾಹಿತಿ ಇದೆ.
ಹಾ
ನಮ್ ನೋಡಿಲ್ಲ ಸರ್ ನಾನು.
ಸರ್, ನಿಮ್ಮ ಹೆಸರು?
ಹರೀಶ್ ಅಂತ.
ಸರ್, ಯಾವ ಊರು?
ಇದೇ ಹುಣಸೂರು ಅವರು, ಹುಣಸೂರು ಟೌನ್ ಅವರು.
ಎರಡು ಬೈಟ್ ಹಾಕೋದು.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.